ಟೀಸರ್ ನೋಡ್ದಾಗಲೇ ಸಿಕ್ಕಾಬಟ್ಟೆ ಇಷ್ಟಪಟ್ಟಿದ್ರು ಏನೋ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಆಗಿರುವಂತ ಕಂಟೆಂಟ್ ಪರ್ಫಾರ್ಮ್ ಮಾಡಿದ್ದಾರೆ ಈಗ ಟ್ರೈಲರ್ ನೋಡಿದ್ರೆ ಅದ್ಭುತ ಹೇಳ್ತೀರಾ ಸರ್ ಫಿಲ್ಮು ನಮ್ಮ ಅಣ್ಣ ನಮ್ಮ ಅಕ್ಕನ ಮಗ ಚಿನ್ನು ಎತ್ಕೊಂಡು ಆಟಾಡ್ಸಿದ್ವಿ ಓಡಾಡ್ಸಿದ್ವಿ ನಮ್ಮ ಮೇಲೆಲ್ಲ ಎಲ್ಲ ನಾವು ಮಾಡಿದ್ವಿ ಅಷ್ಟು ಮುದ್ದಾಗಿ ಬೆಳೆಸಿದ್ವಿ ಅಷ್ಟು ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ವಿ ಬೆಳೀತಾ ಬೆಳಿತಾ ನಮ್ಮ ಅಕ್ಕ ತುಂಬ ಸ್ಟ್ರಿಕ್ಟು ಓದೋ ವಿಚಾರದಲ್ಲ ನನ್ನ ಮೂರು ಸ್ಕೂಲಿಂದ ಚೇಂಜ್ ಮಾಡುದು ನಮ್ಮಕ್ಕ ಓದಲಿ ಹೆಂಗಾರ ಮಾಡಿ ಕಷ್ಟಪಟ್ಟು ಓದ್ಲಿ ಅಂತ ನಾನು ಪ್ರಯತ್ನ ಪಟ್ಟೆ ಹಾಗೆ ಪಾಪ ನಮ್ಮ ಚಿನ್ನೂನು ಓದ್ಬೇಕು ಅನ್ನೋ ಟೈಮ್ ಬಂದಾಗ ನನ್ನ ಮಗ ಓದ್ತಾ ಇಲ್ಲ ಅವನು ಆಕ್ಟರ್ ಆಗ್ಬೇಕಂತೆ ಅಂತ ಹೇಳಿದ್ರು ನಾನು ಹೇಳ್ದೆ ಏನು ಇಷ್ಟನೋ ಅದನ್ನೇ ಬೆಳೆಸೋಣ ಹಾಗೆ ಬೆಳಸೋಣ ಮಕ್ಳಿಗೇನಿಷ್ಟೋ ಅದ್ರ ಪ್ರಕಾರನೇ ಬೆಳೀಲಿ ಫ್ಯೂಚರ್ ದೇವ್ರು ನೋಡ್ಕೋತೇನೆ ಅಭಿಮಾನಿಗಳು ನೋಡ್ಕೋತಾರೆ ನಾವೇನು ಹೇಳಕ್ಕಾಗಲ್ಲ ಬಿಟ್ಬಿಡು ಅಂತ ಹೇಳಿದೆ ನನಗೆ ಚಿನ್ನು ವಿಚಾರದಲ್ಲಿ ಬಹಳ ಇಷ್ಟವಾಗಿದ್ದೇನು ಅಂದರೆ ಅವ್ನು ಪ್ರಿಪೇರ್ ಆಗ್ಬಿಟ್ಟು ಬಂದ ಡ್ಯಾನ್ಸ್ ಕಲ್ತ್ಕೊಂಡ್ರು ಫೈಟ್ ಕಲ್ತ್ಕೊಂಡ್ರು ಡ್ರಾಮಾ ಕ್ಲಾಸಸ್ಸು ಆಕ್ಟಿಂಗ್ ಕ್ಲಾಸಸ್ಸು ಒಂದು ಪ್ರಿಪೇರ್ ಆಗಿ ಯಾವುದೇ ತರವಾದ ಒಂದು ಫ್ಯಾಮಿಲಿ ಮತ್ತೊಂದು ಮಗದೊಂದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ದೆ ಶ್ರದ್ಧೆಯಿಂದ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿ ಕಷ್ಟಪಟ್ಟು ತಿದ್ದುಕೊಂಡು ತಿಳ್ಕೊಂಡು ಬಂದಿದ್ದಾನೆ ಜೊತೆಗೆ ನಿರ್ದೇಶಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಿರ್ಮಾಪಕರಿಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹುಡುಗನಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಪಿಚರಲ್ಲಿ ಮೋರ್ ದೆನ್ ನಮ್ಮ ನಮ್ಮಣ್ಣ ನಮ್ಮ ಅಣ್ಣನಂತೂ ಇಷ್ಟು ಮುದ್ದು ಮುದ್ದಾಗೆ ಇಷ್ಟು ಚೆನ್ನಾಗಿ ನೋಡಿ ನನಗೆ ಸ್ವಲ್ಪ ದಿನ ಬಹಳ ದಿನ ಆಗಿತ್ತು ಅಂತ ನಾನು ಅನ್ಕೋತೀನಿ ಆನೆಸ್ಟ್ಲಿ ಸ್ಪೀಕಿಂಗ್ ಐ ಲವ್ ಮೈ ಚೆನ್ನಾಗಿ ಕಾಣಿಸ್ತಾ ಇದಾನೆ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದೇವ್ ಲುಕ್ ಅಂತೂ ಯಾವುದೋ ಮತ್ತೆ ನೆನಪಾಯ್ತು ನನಗೆ ನಮ್ಮ ಅಣ್ಣ ಒಂದು ಕಾನ್ಸೆಪ್ಟ್ ಇದೆ ಏನೋ ವಿಷಯ ಇದೆ ಆ ಮೆಟಾವರ್ಸ್ ಅನ್ನೋದು ಯಾಕೋ ತುಂಬಾ ಇಟ್ಸ್ ಟೇಕಿಂಗ್ ಮೈ ದರ್ ಆರ್ ಲಾಡ್ ಆಫ್ ಥಿಂಗ್ಸ್ ಅನಿಸ್ತಾ ಇದೆ ಪಿಕ್ಚರ್ ಅಲ್ಲಿ ಈ ತರ ಪಿಕ್ಚರ್ ಆದಷ್ಟು ಜನಗಳಿಗೆ ರೀಚ್ ಆಗಬೇಕು ಅಭಿಮಾನಿಗಳು ನೋಡಬೇಕು ಆಮೇಲೆ ಪ್ರತಿಯೊಬ್ಬರು ಈ ಥರ ಒಂದು ಫಿಲ್ಮ್ಗಳಲ್ಲಿ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಆ್ಯಂಡ್ ಎವ್ರಿಬಡಿ ಎಲ್ರು ತುಂಬಾ ಚೆನ್ನಾಗಿದ್ರ ಅಮ್ಮ ನೀವು ಚೆನ್ನಾಗಿದ್ದೀರಾ ದ ಪೇರ್ ಅಲ್ವಾ ಯಾವ ಯಾವ ನೇಮ್ ಪಿಕ್ಚರಲ್ಲಿ ಫಿಲಮಲ್ಲಿ ಜೂಲಿ ಓ ನೀವ್ ಜೂಲಿ ಅವ್ರ ಅಭಿ ಅಣ್ಣ ರಾಮ್ ರಾಮ್ ಐ ವಾಚ್ ಸೊ ಹಾಗೆ ಎಲ್ರಿಗೂ ಒಳ್ಳೇದಾಗಲಿ ಚೆನ್ನಾಗಿದೆ ಐ ತಿಂಕ್ ದಸ್ ಸಮಥಿಂಗ್ ನ್ಯೂ ಒಂದು ಮೂವಿ ರೆಗ್ಯುಲರ್ ಮೂವೀಸ್ ತರ ಇಲ್ಲ ಚೆನ್ನಾಗಿದೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂಡ್ ವಿಜಯರಾಗ್ ಬಂದ್ರೆ ಇಲ್ಲಿ ಹಂಗ್ ಮಾಡಬಾರ್ದು ಕರೆದು ಬಿಟ್ಟು ವಾಚ್ ಹೋಗ್ಬಿಡ್ಬಾರ್ದು ಫೋನ್ ಮಾಡ್ಕೊಂಡು ಏನೋ ಇರ್ತೀವಿ ಮಾತಾಡ್ತಾ ಇರ್ತೀವಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರಾಗು ತುಂಬಾ ಚೆನ್ನಾಗಿದೆ ವೆರಿ ಬೆಸ್ಟ್ ನಮ್ಮನ್ನ ಒಂದ್ ಎರಡು ಸೆಕೆಂಡ್ ಸ್ಟೇಜ್ ಮೇಲೆ ಬರೋಕೆ ಕೇಳ್ಕೊತೀನಿ ಅವಳಿಗೆ ತುಂಬಾ ಹೆಮ್ಮೆ ಇದೆ ನಿನ್ನ ಬಾಯಾರ ನಿನ್ನ ಮಗನ ನೀನ್ ಆಶೀರ್ವಾದ ಮಾಡು ಒಳ್ಳೇದಾಗುತ್ತೆ ವಿಶ್ ಮಾಡಿ ಅಷ್ಟೇ ಒಂದ್ ವಿಶ್ ಮಾಡಿ ಬಾ ಬಾ ಒಳ್ಳೇದಾಗ್ಬೇಕು ಅಣ್ಣ ವಿಚಾರಾಗ್ ಬಂದ್ರ ನೀನು ಬಂದ್ಬಿಡು ಲಾಸ್ಟ್ ಲಕ್ಕನ್ನು ಆಡ್ ಮಾಡುವ ಮೇಡಮ್ ನಿಮಗೆ ನಿಮ್ಮ ಮಗ ಈಗ ಫಸ್ಟ್ ಪಿಕ್ಚರು ಇಂಟ್ರೊಡ್ಯೂಸ್ ಮಾಡಿದ್ವಿ ನಾವು ಕ್ರೇ ಗೇಮ್ಸ್ ಅಂತ ಪಿಕ್ಚರಲ್ಲಿ ಬೇಜಾರು ಆಗ ಬಂದ್ರೆ ಅವ್ರು ಇದ್ದಾರೆ ನಿಮ್ಗೇನು ಅನಿಸ್ತದೆ ಮೇಡಮ್ ನಿಮ್ಮ ಒಪಿನಿಯನ್ ಏನು ಬಾ ಜಾಸ್ತಿ ಮಾತಾಡಲ್ಲ ಫಸ್ಟ್ ನ ತಮ್ಮನ್ಗೆ ಆಲ್ ದ ಬೆಸ್ಟ್ ಅಂಡ್ ಮಗನ್ಗೆ ಆಲ್ ದ ಬೆಸ್ಟ್ ನಮ್ಮ ಹೇಳುವಾಗಲಿ ಚುನು ನಮ್ಮಕ್ಕ ಹಂಗೆ ಸ್ವಲ್ಪ ನಾಚ್ಕೊತಾಳೆ All the very best. I love the songs, I love the teaser, the trailer, the performance, everything. Just good luck and all the best for everyone. Thank you.